Hi viewers, Karunada Kai Ruchi Creationsಗೆ ಸ್ವಾಗತ. ನಮ್ಮ ವ್ಯೂವರ್ಸ್ ಒಬ್ಬರು ಟೇಬಲ್ ಮೆಷರ್ಮೆಂಟ್ ಕೇಳಿದರು. ನಾನು ಇದೇ ಟೇಬಲನ್ನು ಉಪಯೋಗಿಸೋದು. ಅಗಲ ಬಂದು 17 ಇಂಚಿದೆ, ಉದ್ದ ಬಂದು 27 ಇಂಚಿದೆ, 27ರಿಂದ 28 ಇಂಚಿದೆ. ಸುಮಾರು ಒಂದು 6 ವರ್ಷದಿಂದ ಇದೇ ಟೇಬಲನ್ನು ಯೂಸ್ ಮಾಡ್ತಾ ಇದ್ದೀನಿ. ಬರೀ ದೇವ್ರ ಕೂರ್ಸೋದಕ್ಕೆ ಮಾತ್ರ ನಾನು ಈ ಟೇಬಲ್ನ ಇಟ್ಕೊಂಡಿದ್ದೀನಿ. ಸೊ ನಾನು ತೊಗೊಂಡಾಗ 450 ರೂಪಾಯಿ ಇತ್ತು ಇದರ ರೇಟು. ಎತ್ತರ ಬಂದು 20 ಇಂಚಿದೆ ಇದ್ರದ್ದು. ಈಗ ದೇವಿಗೆ ಸೀರೆ ಉಡ್ಸೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಸೀರೆಯನ್ನು ಈ ರೀತಿ ಸೀದಾ ಹರಡ್ಕೊಂಡು ಪೂರ್ತಿಯಾಗಿ ಸೀರೆಯನ್ನು ಹರಡ್ಕೋಬೇಕು. ನಾವು ನಾರ್ಮಲಾಗಿ ಸೀರೆ ಉಟ್ಕೊಳ್ತೀವಲ್ಲ, ಆ ಕಡೆಯಿಂದ 2.5-3 ಇಂಚು ಅಗಲ ಆಗುವಷ್ಟು ಪ್ಲೀಟ್ಸನ್ನು ಮಾಡ್ತಾ ಬರಬೇಕಾಗುತ್ತೆ. ನಾವಿಲ್ಲಿ ಮುಕ್ಕಾಲು ಭಾಗ ಸೀರೆಯನ್ನು ಇದೇ ರೀತಿಯಾಗಿ ಪ್ಲೀಟ್ಸನ್ನು ಮಾಡ್ಕೋಬೇಕು. ಸೆರಗಿಗೆ 1.5 ಮಾರು ನಾವು ಬಿಟ್ಕೊಂಡ್ರೆ ಸಾಕಾಗುತ್ತೆ. 1.5 ಅಥವಾ 6ರಿಂದ 7 ಮೊಳ ಆಗುವಷ್ಟು ಸೆರಗಿಗೆ ಬಿಟ್ಕೊಂಡು ಉಳಿದಿರುವಂಥ ಭಾಗನ ನೀವು ಈ ರೀತಿಯಾಗಿ ಪ್ಲೀಟ್ಸನ್ನು ಮಾಡ್ಕೋಬೇಕಾಗುತ್ತೆ. ಎರಡು ಬಾರ್ಡರ್ ಸೈಡಲ್ಲಿ ನೀವು ನೀಟಾಗಿ ಪ್ಲೀಟ್ಸನ್ನು ನೀಟಾಗಿ ಜೋಡಿಸ್ಬಿಟ್ಟು ಕ್ಲಿಪ್ಪು ಅಥವಾ ಪಿನ್ನನ್ನು ಸೇರಿಸ್ಕೊಳ್ಳಿ. ನಂತರ ಮಧ್ಯಭಾಗದಲ್ಲೂ ಸಹ ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಬಿಟ್ಟು ಪಿನ್ನು ಅಥವಾ ಕ್ಲಿಪ್ಪನ್ನು ಸೇರಿಸ್ಕೊಳ್ಳಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಪ್ಲೀಟ್ಸ್ ಮಾಡಿರುವಂಥ ಸೀರೆ ಭಾಗನ ಎತ್ತಿಟ್ಕೊಂಡು ನಾನೀಗ ಸೆರಗನ್ನು ಪ್ಲೀಟ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾರ್ಮಲಾಗಿ ನಾವು ಸೆರಗಿಗೆ ಹೇಗೆ ಪ್ಲೀಟ್ಸ್ ಮಾಡ್ಕೊಳ್ತೀವಿ ಆ ರೀತಿಯಲ್ಲಾದರೂ ಮಾಡ್ಕೋಬೋದು, ಅಥವಾ ಮಧ್ಯಭಾಗಕ್ಕೆ ಈ ರೀತಿ ಸೀರೆಯನ್ನು ಫೋಲ್ಡ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಪ್ಲೀಟ್ಸನ್ನು ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು 4ರಿಂದ 5 ಪ್ಲೀಟ್ಸನ್ನು ಸಣ್ಣ ಸಣ್ಣದಾಗಿ ಮಾಡ್ಕೊಳ್ತಾ ಇದ್ದೀನಿ. ಪ್ಲೀಟ್ಸನ್ನು ಮಾಡ್ಕೊಂಡ ನಂತರ ಸೆರಗಿನ ತುದಿಗೆ ಒಂದು ಕ್ಲಿಪ್ಪನ್ನು ಹಾಕಿ ನಂತರ ಉಳಿದಿರುವಂಥ ಪ್ಲೀಟ್ಸನ್ನು ಇದೇ ರೀತಿ ನೀಟಾಗಿ ಜೋಡಿಸ್ಕೊಂಡು ಸ್ವಲ್ಪ ದೂರಕ್ಕೆ ಕ್ಲಿಪ್ಗಳನ್ನ ಸೇರಿಸ್ತಾ ಬನ್ನಿ. ಕ್ಲಿಪ್ಪು ಅಥವಾ ಬಟ್ಟೆ ಪಿನ್ನನ್ನು ನೀವಿಲ್ಲಿ ಯೂಸ್ ಮಾಡಿಕೊಂಡು ನೆರಿಗೆಗಳನ್ನ ನೀಟಾಗಿ ಜೋಡಿಸಿ ಪಿನ್ನನ್ನು ಹಾಕ್ಕೋಬೋದು. ನಾನು ಇದೇ ರೀತಿಯಾಗಿ 1.5 ಮಾರಾಗುವಷ್ಟು ಸೀರೆಯನ್ನು ಪ್ಲೀಟ್ಸ್ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಒಂದು 6ರಿಂದ 7 ಮೊಳ ಆಗುವಷ್ಟು ಸೀರೆಯನ್ನು ನೀವು ಇದೇ ರೀತಿಯಾಗಿ ಪ್ಲೀಟ್ಸನ್ನು ಮಾಡ್ಕೋಬೇಕು. ಈಗ ಸೀರೆಯನ್ನು ಪ್ಲೀಟ್ಸ್ ಮಾಡಿ ಎತ್ತಿಟ್ಕೊಂಡಿದ್ದಾಗಿದೆ. ಈಗ ದೇವಿಗೆ ಹೇಗೆ ಸೀರೆ ಉಡ್ಸೋದು ಅಂತ ನೋಡೋಣ. ಒಂದು ದಿನ ಮುಂಚಿತವಾಗಿ ಈ ರೀತಿ ಪ್ಲೀಟ್ಸ್ ಮಾಡಿ ಇಟ್ಕೊಂಡ್ರೆ ಹಬ್ಬದ ದಿನ ದೇವಿಗೆ ಸೀರೆ ಉಡ್ಸೋದು ಈಸಿ ಅಂತಲೇ ಹೇಳ್ಬೋದು.
ನಾನಿಲ್ಲಿ ಟೇಬಲನ್ನು ತೆಗೆದುಕೊಂಡಿದ್ದೀನಿ. ಆ ಟೇಬಲ್ ಮೇಲೆ ಒಂದು ಮಣೆಯನ್ನು ಬಟ್ಟೆಯಿಂದ ಕವರ್ ಮಾಡಿ ಇಟ್ಕೊಂಡಿದ್ದೀನಿ. ರಂಗೋಲೆಯನ್ನು ಹಾಕಿ ನಂತರ ಅಕ್ಕಿ ತುಂಬಿರುವಂಥ ತಟ್ಟೆಯನ್ನು ಇಟ್ಕೊಳ್ಳಿ. ನಂತರ ನಾನಿಲ್ಲಿ ಒಂದು ಸಣ್ಣ ಬಿಂದಿಗೆಯನ್ನು ಇಟ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ದಪ್ಪ ಬಿಂದಿಗೆ ಆದರೂ ಇಟ್ಕೋಬೋದು ಅಥವಾ ಸಣ್ಣ ಬಿಂದಿಗೆ ಆದರೂ ಇಟ್ಕೋಬೋದು. ನಾನಿಲ್ಲಿ ಬಿಂದಿಗೆಗೆ ಗೋಧಿಯನ್ನು ಸೇರಿಸಿ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಇನ್ನೊಂದು ಸಣ್ಣ ಬಿಂದಿಗೆಯನ್ನು ಇಟ್ಕೊಂಡು ಟೇಪಿಂದ ನಾನಿಲ್ಲಿ ಸೆಕ್ಯೂರ್ ಮಾಡ್ಕೊಳ್ತಾ ಇದ್ದೀನಿ. ಸೆಲ್ಲೋ ಟೇಪಿಂದ ಸೆಕ್ಯೂರ್ ಮಾಡ್ಕೊಳ್ಳಿ. ನೀವಿಲ್ಲಿ ಬಿಂದಿಗೆ ಆದರೂ ಇಟ್ಕೋಬೋದು ಅಥವಾ ಕಳಶದ ಚೆಂಬು ಬರುತ್ತಲ್ವ ಅದಾದರೂ ಇಟ್ಕೋಬೋದು. ನಿಮ್ಮ ಮನೇಲಿ ಯಾವ ರೀತಿ ಅನುಕೂಲ ಇರುತ್ತೆ ಆ ರೀತಿ ಇಟ್ಕೊಳ್ಳಿ. ಈಗ ನಾನಿಲ್ಲಿ ದೇವಿಯ ಕೈಗಳನ್ನ ಬ್ಲೌಸ್ ಪೀಸಿಂದ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಬ್ಲೌಸ್ ಪೀಸನ್ನು ಒಂದು 3ರಿಂದ 4 ಫೋಲ್ಡನ್ನು ಈ ರೀತಿ ಮಾಡ್ಕೋಬೇಕಾಗುತ್ತೆ. ಒಂದು ತುದಿಗೆ ಬಾರ್ಡರ್ ಬರುತ್ತಲ್ಲ, ಆ ಬಾರ್ಡರ್ ತುದಿಗೆ ದೇವಿಯ ಕೈಯನ್ನು ಬ್ಲೌಸ್ ಪೀಸಿನ ಒಳಭಾಗದಲ್ಲಿ ಇಟ್ಬಿಟ್ಟು ಈ ರೀತಿ ಸುತ್ತಿ ನಾವು ಗುಂಡ್ಪಿನ್ನಿಂದ ಸೆಕ್ಯೂರ್ ಮಾಡ್ಕೋಬೇಕಾಗುತ್ತೆ. ಗುಂಡ್ಪಿನ್ನನ್ನು ನಾವು ಬ್ಯಾಕ್ ಸೈಡು ಅಥವಾ ಸೈಡ್ಗೆ ಸೇರಿಸ್ಕೋಬೇಕು. ಈ ರೀತಿ ದೇವಿಯ ಕೈಗಳನ್ನ ಬ್ಲೌಸ್ ಪೀಸಿಂದ ನೀಟಾಗಿ ಕವರ್ ಮಾಡ್ಕೋಬೇಕು. ನಾವು ಬ್ಲೌಸ್ ಪೀಸ್ ಹಾಕ್ಕೊಂಡಾಗ ನಮ್ಮ ಕೈ ಹೇಗೆ ಕಾಣಿಸುತ್ತೆ ಅದೇ ರೀತಿಯಲ್ಲಿ ದೇವಿಯ ಕೈ ಕಾಣೋ ರೀತಿ ನಾವು ಮಾಡ್ಕೋಬೇಕಾಗುತ್ತೆ. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ರೀತಿ ದೇವಿಯ ಇನ್ನೊಂದು ಕೈಯನ್ನು ಸಹ ನಾವು ಬ್ಲೌಸ್ ಪೀಸಿಂದ ಸೆಕ್ಯೂರ್ ಮಾಡ್ಕೋಬೇಕಾಗತ್ತೆ. ಬ್ಲೌಸ್ ಪೀಸಿನ ಇನ್ನೊಂದು ತುದಿಯಲ್ಲಿ ದೇವಿಯ ಕೈಯನ್ನು ಇಟ್ಟು ಈ ರೀತಿ ಸುತ್ತಬಿಟ್ಟು ಗುಂಡ್ಪಿನ್ನಿಂದ ನಾವಿಲ್ಲಿ ಸೆಕ್ಯೂರ್ ಮಾಡ್ಕೋಬೇಕು. ಗುಂಡ್ಪಿನ್ನನ್ನು ನೀವು ಸೈಡ್ಗೆ ಅಥವಾ ಹಿಂಭಾಗಕ್ಕೆ ಬರೋ ರೀತಿಯಲ್ಲಿ ಮಾಡಿಕೊಂಡು ನೀವು ಗುಂಡ್ಪಿನ್ನನ್ನು ಸೇರಿಸ್ಕೋಬೇಕು, ಅಥವಾ ಬಟ್ಟೆ ಪಿನ್ನಾದರೂ ನೀವಿಲ್ಲಿ ಸೇರಿಸ್ಕೋಬಹುದು. ಈಗ ಕಳಶದ ಬಿಂದಿಗೆಗೆ ದೇವಿಯ ಕೈಯನ್ನು ಹೇಗೆ ಫಿಕ್ಸ್ ಮಾಡೋದು ಅಂತ ನೋಡೋಣ. ಕಡ್ಡಿಯ ಮೇಲ್ಭಾಗದಿಂದ ಕೈಗಳನ್ನ ಮುಂಭಾಗಕ್ಕೆ ಈ ರೀತಿ ತೊಗೊಂಬಂದು ಬ್ಲೌಸ್ ಪೀಸನ್ನು ನಾವಿಲ್ಲಿ ಸ್ವಲ್ಪ ಹರಡ್ಕೊಂಡು ಅದನ್ನ ಬ್ಯಾಕ್ ಸೈಡ್ಗೆ ಸ್ವಲ್ಪ ತೊಗೊಂಡೋಗಿ ಪಿನ್ನನ್ನು ಸೇರಿಸ್ಕೋಬೇಕು. ಬಿಂದಿಗೆಯ ಕಂಠಭಾಗ ಹಾಗೆ ಕೆಳಭಾಗದಲ್ಲಿ ನಾವು ಬಟ್ಟೆ ಪಿನ್ನಿಂದ ಸೆಕ್ಯೂರ್ ಮಾಡಿಕೊಂಡು ಬ್ಲೌಸ್ ಹಾಕಿರೋ ರೀತಿಯಲ್ಲಿ ಕಾಣಿಸ್ಬೇಕು, ಆ ರೀತಿ ಮಾಡ್ಕೊಳ್ಳಿ. ಕಳಶದ ಬಿಂದಿಗೆಯನ್ನು ಬ್ಲೌಸ್ ಪೀಸಿಂದ ಕವರ್ ಮಾಡ್ಕೊಂಡ ನಂತರ ದೇವಿಯ ಕೈಗಳನ್ನ ನೀಟಾಗಿ ಅಲ್ಲಿ ನೀವು ಫಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅಥವಾ ನೀವು ಸೀರೆ ಎಲ್ಲ ಪೂರ್ತಿ ಉಡ್ಸಿದ ಮೇಲೂ ಸಹ ದೇವಿಯ ಕೈಗಳನ್ನ ಫಿಕ್ಸ್ ಮಾಡ್ಕೋಬೋದು. ಬ್ಯಾಕ್ ಸೈಡ್ಗೆ ದೇವಿಯ ಕೈಗಳನ್ನ ಬ್ಲೌಸ್ ಪೀಸಿಂದ ನೀವು ಅಲ್ಲಿ ಪಿನ್ನು ಅಥವಾ ಗುಂಡು ಪಿನ್ನನ್ನು ಹಾಕ್ಬಿಟ್ಟು ಈ ರೀತಿ ಸೆಕ್ಯೂರ್ ಮಾಡಿಕೊಂಡು ಕೈ ನೀಟಾಗಿ ನಿಲ್ಲೋ ರೀತಿಯಲ್ಲಿ ಮಾಡ್ಕೊಳ್ಳಿ. ನಂತರ ದೇವಿಗೆ ಹೇಗೆ ಸೀರೆ ಉಡ್ಸೋದು ಅಂತ ನೋಡೋಣ. ಕಳಶದ ಹಿಂಭಾಗದಲ್ಲಿ ಸೆರಗನ್ನು ಇಟ್ಬಿಟ್ಟು ಈ ರೀತಿ ಕೆಳಗಡೆ ಬಿಂದಿಗೆಗೆ ನಾವು ಸೀರೆಯನ್ನು ಒಂದು ಸ್ವಲ್ಪ ಉದ್ದ ಗಿಡ್ಡ ಮಾಡಿಕೊಂಡು ನಾವು ದೇವಿಯ ಸೊಂಟಕ್ಕೆ ಕಟ್ಟಬೇಕಾಗತ್ತೆ. ಒಂದು ಬಾರ್ಡರ್ಗೂ ಇನ್ನೊಂದು ಬಾರ್ಡರ್ಗೂ ಒಂದು 4ರಿಂದ 5 ಇಂಚ್ ಆಗುವಷ್ಟು ಗ್ಯಾಪನ್ನು ಕೊಟ್ಕೊಳ್ಳಿ. ನೀವು ಕೆಳಗಡೆ ದಪ್ಪ ಬಿಂದಿಗೆಯನ್ನು ಇಟ್ಟರೆ ಈ ರೀತಿ ಮುಂದ್ಗಡೆಯಿಂದ ತಗೊಂಡು ಸೀರೆಯನ್ನು ಫೋಲ್ಡ್ ಮಾಡಿ ದೇವಿಗೆ ಕಟ್ಬೋದು. ಅಥವಾ ನೀವು ಏನಾದರೂ ಸಣ್ಣ ಬಿಂದಿಗೆ ಇಟ್ಕೊಂಡಿದ್ರೆ ದೇವಿಯ ಬ್ಯಾಕ್ ಸೈಡಿಂದ ನೆರಿಗೆ ಮಾಡಿರುವಂಥದ್ದನ್ನು ತೊಗೊಬಂದು ಒಂದು ಸೈಡಿನ ನೆರಿಗೆಯನ್ನು ಉದ್ದ ಮಾಡಿ ಇನ್ನೊಂದು ಸೈಡಿನ ನೆರಿಗೆಯನ್ನು ತುಂಡ ಮಾಡಿಬಿಟ್ಟು ದೇವಿಯ ಸೊಂಟಕ್ಕೆ ಕಟ್ಕೋಬೇಕು. ಒಂದು ಬಾರ್ಡರ್ಗೂ ಇನ್ನೊಂದು ಬಾರ್ಡರ್ಗೂ ನೀವು 4ರಿಂದ 5 ಇಂಚ್ ಆಗುವಷ್ಟು ಗ್ಯಾಪನ್ನು ಕೊಟ್ಕೊಳ್ಳಿ. ನೋಡಿ, ಈ ರೀತಿ ನೀವು ಗ್ಯಾಪನ್ನು ಕೊಟ್ಕೊಬಿಟ್ಟು ದೇವಿಯ ಸೊಂಟಕ್ಕೆ ನೀವು ಗ್ರಿಪ್ಪಾಗಿ ಒಂದು ಪಿನ್ನಿಂದ ಸೆಕ್ಯೂರ್ ಮಾಡ್ಕೋಬೇಕಾಗತ್ತೆ. ಎರಡೂ ಸೈಡಿನ ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಬಿಟ್ಟು ನೀವು ಒಂದು ಬಟ್ಟೆ ಪಿನ್ನಿಂದ ಸೆಕ್ಯೂರ್ ಮಾಡ್ಕೊಳ್ಳಿ, ಅಥವಾ ನೀವು ದಾರದಿಂದ ಆದರೂ ಸೆಕ್ಯೂರ್ ಮಾಡ್ಕೋಬೋದು. ಸೂಜಿ ಮತ್ತು ದಾರದಿಂದ ಪೋಣಿಸ್ಬಿಟ್ಟು ಅಲ್ಲಿ ಸೆಕ್ಯೂರ್ ಮಾಡ್ಕೋಬೋದು. ನಿಮಗೆ ಯಾವ ರೀತಿ ಈಸಿ ಆಗುತ್ತೆ ಆ ರೀತಿ ಆ ಮೆಥಡಲ್ಲಿ ನೀವು ಸೀರೆಗೆ ನೀವು ಪಿನ್ನು ಅಥವಾ ದಾರದಿಂದ ಸೆಕ್ಯೂರ್ ಮಾಡ್ಕೋಬೇಕು. ನಂತರ ತುಂಡ ಇರುವಂಥ ನೆರಿಗೆಗಳನ್ನ ಮೇಲ್ಭಾಗಕ್ಕೆ ಎತ್ತಿಟ್ಕೊಂಡು ಕೆಳಭಾಗದ ಉದ್ದ ಇರುವಂಥ ನೆರಿಗೆಯಲ್ಲಿರುವಂಥ ಕ್ಲಿಪ್ಪನ್ನು ರಿಮೂವ್ ಮಾಡಿಬಿಟ್ಟು ನೆರಿಗೆಗಳನ್ನ ನಾವಿಲ್ಲಿ ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ನೀಟಾಗಿ ನೆರಿಗೆಗಳನ್ನ ನಾವಿಲ್ಲಿ ಅರೇಂಜ್ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಅರೇಂಜ್ ಮಾಡ್ಕೊಳ್ತೀವೋ ಅಲಂಕಾರ ಅನ್ನೋದು ಅಷ್ಟೇ ಚೆನ್ನಾಗಿ ಬರುತ್ತೆ. ನೆರಿಗೆಗಳೇನಾದರೂ ಎತ್ಕೊಳ್ತಾ ಇದೆ ಅನಿಸಿದ್ರೆ ನೀವು ಗುಂಡ್ಪಿನಿಂದ ಸೆಕ್ಯೂರ್ ಮಾಡ್ಕೊಳ್ಳಿ. ನೀಟಾಗಿ ನೆರಿಗೆಯನ್ನು ಈ ರೀತಿಯಾಗಿ ನೀವು ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಾನು ಮಾಡ್ಕೊಂಡಿದ್ದೀನಲ್ಲ, ಈ ರೀತಿ ಮಾಡ್ಕೊಳ್ಳಿ. ಏನಾದರೂ ಜಾರ್ತಾ ಇದೆ ಅನಿಸಿದ್ರೆ ನೀವು ಅಲ್ಲಿ ಪಿನ್ಗಳನ್ನ ಸೇರಿಸ್ಬೇಕಾಗುತ್ತೆ. ನಾನು ಎರಡೂ ಸೈಡಿನ ನೆರಿಗೆಗಳನ್ನ ನೀಟಾಗಿ ಕೌಂಟ್ ಮಾಡಿಕೊಂಡು ಮಧ್ಯದಲ್ಲಿ ಇರುವಂತಹ ನೆರಿಗೆಯನ್ನು ಈ ರೀತಿ ಫ್ಲ್ಯಾಟ್ ಮಾಡಿಬಿಟ್ಟು ಗುಂಡು ಪಿನ್ನಿಂದ ಅಲ್ಲಿ ಸೆಕ್ಯೂರ್ ಮಾಡ್ತಾ ಇದ್ದೀವಿ. ಟೇಬಲ್ಗೆ ಹಾಕಿರುವಂಥ ಪಂಚೆಗೆ ಮತ್ತು ಸೀರೆಗೆ ಸೇರಿಸಿ ನಾವು ಈ ರೀತಿ ನೆರಿಗೆಯನ್ನು ನಾವು ಪಿನ್ನಿಂದ ಸೆಕ್ಯೂರ್ ಮಾಡ್ಕೋಬೇಕು. ಬಟ್ಟೆ ಪಿನ್ನು ಅಥವಾ ಗುಂಡು ಪಿನ್ನಿಂದ ಮಾಡ್ಕೋಬಹುದು. ಒಂದು ಸಲ ಕೆಳಗಡೆ ಇರುವಂಥ ನೆರಿಗೆಯನ್ನು ಸ್ಪ್ರೆಡ್ ಮಾಡ್ಕೊಂಡ ನಂತರ ಮೇಲ್ಭಾಗದಲ್ಲಿರುವಂಥ ನೆರಿಗೆಗಳನ್ನ ನೀಟಾಗಿ ಎತ್ತಿಟ್ಕೊಂಡು ನಾವು ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಸ್ಪ್ರೆಡ್ ಮಾಡ್ಕೊಳ್ಳಿ. ಕಡಿಮೆ ನೆರಿಗೆ ಇತ್ತು ಅಂದರೆ ನೆರಿಗೆಗಳನ್ನ ನೀವು ಡಿಸ್ಟೆನ್ಸ್ ನೋಡಿಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳಿ. ತುಂಬ ಜಾಸ್ತಿ ಇತ್ತು ಅಂದರೆ ಪಕ್ಕ ಪಕ್ಕದಲ್ಲಿ ನೆರಿಗೆ ಬರೋ ರೀತಿಯಲ್ಲಿ ನೀವು ಅರೇಂಜ್ ಮಾಡ್ಕೋಬೇಕು. ಕಳಶದ ಹಿಂಭಾಗದಲ್ಲಿ ಸೆರಗಿನ ಪಾಟಲ್ಲಿ ಸ್ವಲ್ಪ ಸೀರೆಯ ಭಾಗ ಉಳಿದಿರುತ್ತೆ. ಆ ಸೀರೆಯ ಭಾಗದೊಳಗಡೆ ದೇವಿಯ ಕಾಲುಗಳನ್ನ ಇಟ್ಬಿಟ್ಟು ಬಾರ್ಡರ್ ಅನ್ನೋದು ಗೆಜ್ಜೆ ಕಟ್ಟುವಂಥ ಜಾಗದಲ್ಲಿ ಹೈಲೈಟ್ ಆಗೋ ರೀತಿಯಲ್ಲಿ ಮಾಡಿ ಒಂದು ಬಟ್ಟೆ ಪಿನ್ನಿಂದ ನಾವಲ್ಲಿ ಸೆಕ್ಯೂರ್ ಮಾಡ್ಕೋಬೇಕು. ನಂತರ ದೇವಿಯ ಮೊಣಕಾಲಿನ ಮೇಲೆ ಸೆರಗನ್ನೋದು ಬರಬೇಕು. ಆ ರೀತಿಯಲ್ಲಿ ನೀಟಾಗಿ ನೀವು ಸೀರೆ ಭಾಗನ ದೇವಿಯ ಕಾಲಿನ ಮೇಲೆ ತೆಗೆದುಕೊಂಡು ಹೋಗಿ ಅಲ್ಲಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಈ ರೀತಿ ನೀಟಾಗಿ ದೇವಿಯ ಕಾಲು ಕಾಣಿಸ್ಬೇಕು. ನಂತರ ಗುಂಡು ಪಿನ್ನು ಅಥವಾ ಬಟ್ಟೆ ಪಿನ್ನಿಂದ ನೀವು ಅಲ್ಲಿ ಸೆಕ್ಯೂರ್ ಮಾಡಿಕೊಂಡು ಸೀರೆ ಅನ್ನೋದು ಜಾರ್ದಿರ ಇರೋ ರೀತಿಯಲ್ಲಿ ಮಾಡ್ಕೊಳ್ಳಿ. ನಂತರ ನೀವು ದೇವಿಯ ಕಾಲನ್ನು ಯಾವ ರೀತಿ ಇಡ್ತೀರಾ ಅಂತ ನೋಡ್ಕೊಳ್ಳಿ. ಈ ರೀತಿಯಾಗಿ ಕ್ರಾಸ್ ಆಗಿನೂ ಸಹ ಇಡ್ಬೋದು. ನಮ್ಮ ವ್ಯೂವರ್ಸ್ ಒಬ್ಬರು ಕೇಳಿದರು, ಡಬಲ್ ಅಂದರೆ ಒಂದು ಬಿಂದಿಗೆಯ ಮೇಲೆ ಇನ್ನೊಂದು ಕಳಶದ ಚೊಂಬನ ಇಟ್ಬಿಟ್ಟು ಹೇಗೆ ಉಡಿಸ್ಬೋದು ಅಂತ. ಸೊ ಅವ್ರಿಗೋಸ್ಕರ ಈ ಮೆಥಡನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಪಕ್ಕದಲ್ಲೇ ಇಟ್ಕೋಬೇಕಾಗತ್ತೆ. ಅಂದರೆ ಸ್ವಲ್ಪ ಕಾಲನ್ನು ಕ್ರಾಸ್ ಮಾಡಿ ಇಟ್ಕೊಳ್ಳಿ. ನಂತರ ಇನ್ನೊಂದು ಕಾಲನ್ನು ಸಹ ಇದೇ ರೀತಿಯಲ್ಲಿ ನಾವು ಸೆಕ್ಯೂರ್ ಮಾಡ್ಕೋಬೇಕು. ದೇವಿಯ ಕಾಲನ್ನು ಒಂದು ಸಲ ಇಟ್ಟ ನಂತರ ಕೆಳಭಾಗದಲ್ಲಿರುವಂತಹ ನೆರಿಗೆಗಳನ್ನ ಮತ್ತೊಮ್ಮೆ ಸರಿ ಮಾಡ್ಕೋಬೇಕು.
ನೀಟಾಗಿ ಅಲ್ಲಿ ಕೂರೋ ರೀತಿಯಲ್ಲಿ ಮಾಡ್ಕೊಳ್ಳಿ. ಬೇಕು ಅಂದರೆ ಪಿನ್ಗಳನ್ನ ನೀವಲ್ಲಿ ಸೇರಿಸ್ಕೋಬಹುದು. ದೇವಿಯ ಕಾಲನ್ನು ಹೇಗೆ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿಕೊಂಡು ನೀವು ದೇವಿಯ ಕಾಲುಗಳನ್ನ ಫಿಕ್ಸ್ ಮಾಡ್ಕೋಬೇಕು. ನಂತರ ಪ್ಲೀಟ್ಸ್ಗಳನ್ನೆಲ್ಲ ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. ಕಳಶದ ಹಿಂಭಾಗದಲ್ಲಿರುವಂತಹ ಎಕ್ಸ್ಟ್ರಾ ಸೀರೆಯ ಭಾಗದಲ್ಲಿ ದೇವಿಯ ಇನ್ನೊಂದು ಕಾಲನ್ನು ಇಟ್ಬಿಟ್ಟು ದೇವಿಗೆ ನಾವು ಗೆಜ್ಜೆ ಕಟ್ತೀವಲ್ಲ ಆ ಭಾಗದಲ್ಲಿ ಬಾರ್ಡರ್ ಅನ್ನೋದು ನೀಟಾಗಿ ಬರೋ ರೀತಿಯಲ್ಲಿ ಮಾಡಿಕೊಂಡು ಸೀರೆಯನ್ನು ಸುತ್ತಿ ಒಂದು ಬಟ್ಟೆಯ ಪಿನ್ನನ್ನು ನಾವಲ್ಲಿ ಸೇರಿಸ್ಬಿಟ್ಟು ಸೆಕ್ಯೂರ್ ಮಾಡ್ಕೋಬೇಕು. ನಂತರ ದೇವಿಯ ಮೊಣಕಾಲಿನ ಮೇಲೆ ಬಾರ್ಡರ್ ಬರೋ ರೀತಿಯಲ್ಲಿ ಸೀರೆಯನ್ನು ನಾವು ತೊಗೊಂಬಂದು ಗುಂಡು ಪಿನ್ನು ಅಥವಾ ಬಟ್ಟೆ ಪಿನ್ನಿಂದ ನಾವಲ್ಲಿ ಸೆಕ್ಯೂರ್ ಮಾಡಿಕೊಂಡು ನೀಟಾಗಿ ಮಾಡ್ಕೋಬೇಕು. ನಂತರ ದೇವಿಯ ಕಾಲು ಹೇಗೆ ಇಟ್ಟರೆ ನಿಮಗೆ ನೀಟಾಗಿ ಕಾಣಿಸುತ್ತೆ ಅಂತ ನೋಡಿಕೊಂಡು ದೇವಿಯ ಕಾಲುಗಳನ್ನ ನೀವು ಜೋಡಿಸ್ಕೋಬೇಕು. ಸೊ ನಾನು ಒಂದು ಲಾಸ್ಟ್ ಟೈಮ್ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಸಿಂಗಲ್ ಬಿಂದಿಗೆಲಿ ಈ ರೀತಿ ಅಲಂಕಾರ ಮಾಡೋದು. ಸೊ ಈ ರೀತಿ ಒಂದು ಬಿಂದಿಗೆಯ ಮೇಲೆ ಕಳಶದ ಚೆಂಬನ್ನು ಇಟ್ಟು ಹೇಗೆ ಅಲಂಕಾರ ಮಾಡ್ಬೋದು ಅಂತ ಕೇಳಿದರು. ಸೊ ಈ ರೀತಿಯಲ್ಲಿ ನೀವು ಮಾಡಿಕೊಂಡು ನಂತರ ಮೇಲ್ಭಾಗದಲ್ಲಿರುವಂಥ ನೆರಿಗೆಗಳನ್ನ ನೀಟಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಗುಂಡು ಪಿನ್ನಿಂದ ನೀವು ಅಲ್ಲಿ ಸೆಕ್ಯೂರ್ ಮಾಡಿಕೊಂಡಾಗ ಆ ರೀತಿ ಕಾಣಿಸುತ್ತೆ. ಇದನ್ನೇ ಕಾಲನ್ನು ನಾನು ಮತ್ತೆ ಇದನ್ನು ಚೇಂಜ್ ಮಾಡಿ ತೋರಿಸ್ತೀನಿ, ದೇವಿ ಪದ್ಮಾಸನದಲ್ಲಿ ಕುಳಿತಿರೋ ರೀತಿಯಲ್ಲಿ. ಸೊ ನೀವು ಈ ರೀತಿಯಲ್ಲೂ ಸಹ ಅಲಂಕಾರನ ಮಾಡ್ಕೋಬಹುದು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹೊಸದಾಗಿ ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಅರೇಂಜ್ ಮಾಡ್ಕೋಬೇಕಾಗುತ್ತೆ. ನೆರಿಗೆಗಳ ಏನಾದರೂ ಜಾರ್ತಾ ಇದೆ ಅಂತ ನಿಮ್ಗೆ ಫೀಲ್ ಆಗ್ತಾ ಇದ್ದರೆ ಗುಂಡು ಪಿನ್ನಿಂದ ನೀವಲ್ಲಿ ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಬಿಟ್ಟು ಪಿನ್ನು ಅಥವಾ ಗುಂಡು ಪಿನ್ನನ್ನು ಸೇರಿಸ್ಕೊಂಡು ನೆರಿಗೆಗಳನ್ನ ನೀವಲ್ಲಿ ಸೆಕ್ಯೂರ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಕಾಣಿಸ್ತಾ ಇದೆ. ಸೊ ಇದನ್ನು ನನ್ನ ಪದ್ಮಾಸನ ರೀತಿಯಲ್ಲಿ ಅಲಂಕಾರನ ಮಾಡ್ತಾಯಿದ್ದೀನಿ. ಆಲ್ರೆಡಿ ಸಿಂಗಲ್ ಬಿಂದಿಗೆಗೆ ಅಲಂಕಾರ ಮಾಡಿರೋದ್ರಿಂದ ನಾನಿಲ್ಲಿ ಡಬಲ್ ಬಿಂದಿಗೆಗೆ ಮಾಡ್ತಾ ಇಲ್ಲ. ಸೊ ಇದನ್ನೇ ಕಾಲುಗಳನ್ನ ಮೇಲ್ಗಡೆ ದೇವಿ ಒಂದು ಕಾಲ ಮೇಲೆ ಇನ್ನೊಂದು ಕಾಲು ಹಾಕಿರೋ ರೀತಿ ಕುಳಿತುಕೊಂಡಿರೋ ರೀತಿಯಲ್ಲಿ ಮಾಡಿ ನಂತರ ನಾವಲ್ಲಿ ಸೂಜಿ ಮತ್ತು ದಾರ ಉಪಯೋಗಿಸ್ತೀವಲ್ಲ, ಯೆಲ್ಲೋ ಕಲರ್ ದಾರನ ತಗೊಂಡು ದೇವಿಯ ಕಾಲುಗಳನ್ನ ಈ ರೀತಿ ಎರಡು ಕಾಲನ್ನು ಸೇರಿಸ್ಬಿಟ್ಟು ಕಟ್ಕೊಳ್ತಾ ಇದ್ದೀನಿ. ಈ ರೀತಿ ಟೈಟಾಗಿ ಕಟ್ಕೊಳ್ಳಿ. ದೇವಿಯ ಕಾಲು ಸ್ವಲ್ಪನೂ ಜಾರದೇ ಇರೋ ರೀತಿಯಲ್ಲಿ ನೀವು ಕಟ್ಕೋಬೇಕಾಗುತ್ತೆ. ನಂತರ ನೀವು ಜಡೆಬಿಲ್ಲೆಯನ್ನು ದೇವಿಯ ಕಾಲಿನ ಮೇಲೆ ಹಾಕಿದಾಗ ಆ ದಾರ ಅನ್ನೋದು ಕಾಣಿಸಲ್ಲ. ದೇವಿಯ ಕಾಲನ್ನು ಪದ್ಮಾಸನದ ರೀತಿಯಲ್ಲಿ ಮಾಡ್ಕೊಂಡ ನಂತರ ಕೆಳಭಾಗದಲ್ಲಿರುವಂಥ ನೆರಿಗೆಗಳನ್ನ ನೀಟಾಗಿ ನೀವು ಅರೇಂಜ್ ಮಾಡಿಕೊಂಡು ನಂತರ ದೇವಿಗೆ ಸೆರಗನ್ನು ಹಾಕಬೇಕಾಗತ್ತೆ. ನೀವು ವಿ ಶೇಪಲ್ಲಾದರೂ ಸೆರಗನ್ನು ಹಾಕ್ಬೋದು, ಅಥವಾ ನಿಮಗೆ ಯಾವ ರೀತಿ ಸೆರಗು ಹಾಕಿದ್ರೆ ಇಷ್ಟ ಆಗುತ್ತೆ ಆ ರೀತಿಯಲ್ಲಿ ಸೆರಗನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ನಾರ್ಮಲಾಗಿ ನಾವು ಸೆರಗು ಹೇಗೆ ಹಾಕ್ತೀವಿ ಆ ರೀತಿಯಲ್ಲಿ ಹಾಕ್ತಾ ಇದ್ದೀನಿ. ದೇವಿಯ ಎಡಗಡೆ ಭುಜದ ಮೇಲೆ ಈ ರೀತಿ ಸೆರಗನ್ನು ಹಾಕ್ಬಿಟ್ಟು ಸೆರಗಿಗೆ ಹಾಕಿರುವಂಥ ಕ್ಲಿಪ್ಪನ್ನು ರಿಮೂವ್ ಮಾಡಿಬಿಟ್ಟು ನೆರಿಗೆಗಳನ್ನ ಸ್ವಲ್ಪ ಪಕ್ಕ ಪಕ್ಕ ಬರೋ ರೀತಿಯಲ್ಲಿ ಸ್ಪ್ರೆಡ್ ಮಾಡಿಬಿಟ್ಟು ಭುಜದ ಮೇಲೆ ಬ್ಲೌಸ್ ಪೀಸನ್ನು ಸೇರಿಸ್ಬಿಟ್ಟು ಒಂದು ಗುಂಡು ಪಿನ್ನಿಂದ ನಾವು ಬಟ್ಟೆ ಪಿನ್ನು ಅಥವಾ ಗುಂಡು ಪಿನ್ನಿಂದ ಸೆಕ್ಯೂರ್ ಮಾಡ್ಕೋಬೇಕು. ಅಂದರೆ ನಾವು ಸೀರೆ ಉಟ್ಕೊಂಡಾಗ ಭುಜದ ಮೇಲೆ ಹೇಗೆ ಪಿನ್ನನ್ನು ಹಾಕ್ಕೊಳ್ತೀವಿ ಅದೇ ರೀತಿ ಪಿನ್ನನ್ನು ಹಾಕಿ ದೇವಿಯ ಚೆಸ್ಟ್ ಭಾಗದಲ್ಲಿ ನೆರಿಗೆಗಳನ್ನ ನೀಟಾಗಿ ಸ್ಪ್ರೆಡ್ ಮಾಡಿ ದೇವಿಯ ಕಾಲಿನ ಮೇಲೆ ಸೀರೆ ಅಂದರೆ ಸೆರಗಿನ ಭಾಗ ಬರೋ ರೀತಿಯಲ್ಲಿ ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. ಈ ರೀತಿ ಅರೇಂಜ್ ಮಾಡ್ಕೊಂಡ ನಂತರ ಸೆರಗಿನ ತುದಿಯನ್ನು ದೇವಿಯ ಬಲಭುಜದ ಮೇಲೆ ತೊಗೊಂಬಂದು ಮುಂದ್ಗಡೆ ಭಾಗಕ್ಕೆ ತೊಗೊಂಬಂದು ನೆರಿಗೆಗಳನ್ನ ಪಕ್ಕ ಪಕ್ಕ ಬರೋ ರೀತಿಯಲ್ಲಿ ಸ್ಪ್ರೆಡ್ ಮಾಡಿ ಸೆರಗಿನ ಒಳಭಾಗದಲ್ಲಿ ನೆರಿಗೆಯ ತುದಿಗಳನ್ನ ಸೇರಿಸ್ಬಿಟ್ಟು ಗುಂಡ್ಪಿನ್ನಿಂದ ನೀವಲ್ಲಿ ಸೆಕ್ಯೂರ್ ಮಾಡಿಕೊಂಡು ನೀಟಾಗಿ ಒಂದು ಶೇಪ್ ಬರೋ ರೀತಿಯಲ್ಲಿ ಅರೇಂಜ್ ಮಾಡಿಕೊಂಡು ದೇವಿಯ ಸೊಂಟಕ್ಕೆ ಒಂದು ದಾರನ ಕಟ್ಕೊಳ್ಳಿ. ಸೊಂಟದ ಶೇಪು ನೀಟಾಗಿ ಬರೋ ರೀತಿಯಲ್ಲಿ ನೀವು ದಾರ ಕಟ್ಕೋಬೋದು ಅಥವಾ ಡೈರೆಕ್ಟಾಗಿ ದೇವಿಯ ಸೊಂಟಕ್ಕೆ ನೀವಿಲ್ಲಿ ಡಾಬನ್ನು ಸಹ ಸೇರಿಸ್ಕೋಬೋದು. ನಾನಿಲ್ಲಿ ದಾರನ ಕಟ್ಬಿಟ್ಟು ನಂತರ ದೇವಿಯ ಸೊಂಟಕ್ಕೆ ಒಂದು ಡಾಬನ್ನು ಸೇರಿಸ್ತಾ ಇದ್ದೀನಿ. ನೀವಿಲ್ಲಿ ಲೇಸು ಅಥವಾ ಡಾಬನ್ನು ಸೇರಿಸ್ಬಿಟ್ಟು ದೇವಿಯ ಸೊಂಟದ ಮೇಲಿರುವಂಥ ದಾರ ಕಾಣದೇ ಇರೋ ರೀತಿಯಲ್ಲಿ ನೀಟಾಗಿ ಅಲಂಕಾರ ಮಾಡ್ಕೊಳ್ಳಿ. ಕಾಲ್ಗೆಜ್ಜೆ ಇದ್ದರೆ ದೇವಿಯ ಕಾಲ್ಗಳಿಗೆ ಕಾಲ್ಗೆಜ್ಜೆಯನ್ನು ಹಾಕಿ, ಹಾಗೆ ದೇವಿಗೆ ನಿಮ್ಮ ಬಳಿ ದೇವರಿಗೆ ಅಂತ ಇಟ್ಕೊಂಡಿರುವಂಥ ಒಡವೆಗಳಿಂದ ದೇವಿಯನ್ನು ಅಲಂಕರಿಸಿ ಕಳಶದ ಬಿಂದಿಗೆಗೆ ನೀರು ಅಥವಾ ಅಕ್ಕಿಯನ್ನು ಸೇರಿಸಿ ನಿಮ್ಮ ಶಾಸ್ತ್ರದ ಪ್ರಕಾರ ಅಥವಾ ನಿಮ್ಮ ಮನೆಯ ಪದ್ಧತಿಯ ಪ್ರಕಾರ ನೀರು ಅಥವಾ ಅಕ್ಕಿಯನ್ನು ಸೇರಿಸಿ ಮಾವಿನೆಲೆ ಅಥವಾ ವೀಳ್ಯದೆಲೆಯನ್ನು ಇಟ್ಟು ತೆಂಗಿನಕಾಯಿಯನ್ನು ಇಟ್ಟು ನಂತರ ದೇವಿಗೆ ಮುಖಪದ್ಮವನ್ನು ಹಾಕಿ ಹೂಗಳಿಂದ ದೇವಿಯನ್ನು ಅಲಂಕರಿಸಿ ಪೂರ್ತಿಯಾದ ಅಲಂಕಾರ ಆದ ನಂತರ ನೀವಿಲ್ಲಿ ದೇವಿಯನ್ನು ನೋಡ್ತಾ ಇರ್ಬೋದು, ದೇವಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching this video. Take care. Have a nice day.